nelamangala ದ ದಿವ್ಯಜ್ಯೋತಿ ಕಾಲೇಜು ಆವರಣದಲ್ಲಿ ಪ್ರೊಫೆಸರ್ಸ್ ಎಜುಕೇಶನಲ್ ಟ್ರಸ್ಟ್ ವತಿಯಿಂದ ದಿವ್ಯಜ್ಯೋತಿ ಪಿಯು ಕಾಲೇಜು ಸಹಯೋಗದೊಂದಿಗೆ ನ್ಯೂ ಎಕ್ಸ್ಪರ್ಟ್ ಅಕಾಡೆಮಿ ಮತ್ತು ಇಂಟಿಗ್ರೇಟೆಡ್ ಪಿಯು ಕಾಲೇಜಿನ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಸ್ಥೆಯ ಚೇರ್ಮನ್ ಮತ್ತು ಪ್ರಾಂಶುಪಾಲರಾದ ಡಾಕ್ಟರ್ ಮಹೇಶ್ ನೇತೃತ್ವದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಕುಲವನಹಳ್ಳಿ ರಮೇಶ್, ಬೂದಿಹಾಳ್ ಗೋವಿಂದರಾಜು, ಆಡಳಿತಾಧಿಕಾರಿ ಪ್ರಕಾಶ್, ಬೂದಿಹಾಳ್ ಕಿಟ್ಟಿ ಸೇರಿದಂತೆ ಹಾಗೂ ಇನ್ನಿತರ ಶಿಕ್ಷಕ ವರ್ಗದವರ ಸಹಕಾರದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಗೆ nelamangala ಶಾಸಕ ಎನ್ ಶ್ರೀನಿವಾಸ್, ನಿಕಟಪೂರ್ವ ವಿಧಾನ ಪರಿಷತ್ ಸದಸ್ಯ ಬಿಎಂಎಲ್ ಕಾಂತರಾಜು, ನಗರಸಭೆ ಅಧ್ಯಕ್ಷರಾದ ಲತಾ ಹೇಮಂತ್ ಕುಮಾರ್, ಮಾಜಿ ಆಯುಕ್ತ ಎಲ್ ಕೃಷ್ಣಮೂರ್ತಿ, ಹರ್ಷ ಆಸ್ಪತ್ರೆಯ ಗೋವೇನಹಳ್ಳಿ ಪ್ರಕಾಶ್ ಸೇರಿದಂತೆ ಇನ್ನಿತರ ಗಣ್ಯರು ಆಗಮಿಸಿದ್ರು.
शुभं कुरु त्वं कल्याणम् आरोग्यं धनसम्पदा।
ಈ ಸಂಸ್ಥೆಯನ್ನು ನೀವು ಆಯ್ಕೆ ಮಾಡಿಕೊಂಡಿದ್ದಕ್ಕೆ ತಮ್ಮ ವ್ಯಾಸಂಗ ಮಾಡಲು ಸಂಸ್ಥೆಗೂ ಸಹ ಒಳ್ಳೆಯ ಹೆಸರು ಬರಬೇಕು. ಅದೇ ರೀತಿ ತಮ್ಮ ವಿದ್ಯೆ ಮತ್ತು ವಿದ್ಯೆಯ ಆಸಕ್ತಿ ಹೆಚ್ಚಿಗೆ ಆಗಲಿ. ನಿಮ್ಮೆಲ್ಲರ ಮುಂದೆ ನಿಮ್ಮ ಭವಿಷ್ಯದಲ್ಲಿ ಏನನ್ನು ಕನಸು ಕಾಣ್ತೀರಾ, ನಾವು ಇಂಜಿನಿಯರ್ ಆಗಬೇಕು, ಡಾಕ್ಟ್ರ್ ಆಗಬೇಕು, ನಾವು ಆಫೀಸರ್ ಆಗಬೇಕು, ನಾವು ಉಪನ್ಯಾಸಕರಾಗಬೇಕು ಅಂತ ಹಲವಾರು ರೀತಿಯ ಕನಸು ಏನನ್ನು ಕಾಣ್ತೀರಾ, ಆ ಎಲ್ಲ ಕನಸುಗಳು ಸಾಕಾರ ಆಗಬೇಕು ಅಂದರೆ ನೀವು ವಿದ್ಯೆಗೆ ತಮ್ಮ ಶ್ರಮವನ್ನು ಹಾಕಿದಾಗ, ಶಾರದಾಂಬೆಯನ್ನು ಒಲಿಸ್ಕೊಳ್ಳಿಕ್ಕೆ ನೀವು ಶ್ರಮ ಮತ್ತು ತಪಸ್ಸನ್ನು ಮಾಡಬೇಕಾಗ್ತದೆ. ಆ ತಪಸ್ಸು ಯಾವ ರೀತಿ ಇರಬೇಕು ಅಂತಂದರೆ ನಿಮ್ಮ ವಿದ್ಯೆಗೆ ನೀವು ಜ್ಞಾನಾರ್ಜನೆಗೆ ಹೆಚ್ಚಿಗೆ ಸಮಯವನ್ನು ಕೊಡಬೇಕು ಅಂತ ನಾನು ಕೇಳ್ಕೊಂಡು, ನಿಮ್ಮೆಲ್ಲರ ಭವಿಷ್ಯ ಏನು ಸಂಸ್ಥೆಯ ದಿವ್ಯ ಜ್ಯೋತಿ ಅಂತ ಅದರ ಸಹಯೋಗದಲ್ಲಿ ಮಾಡ್ತಾ ಇದ್ದೀರಾ, ದಿವ್ಯ ಜ್ಯೋತಿಯಂತೆ ನಿಮ್ಮ ಭವಿಷ್ಯ ಬೆಳಗಲಿ ಅಂತ ಆಶಿಸಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ರಮೇಶ್ ಅಣ್ಣವ್ರಿಗೆ ಮತ್ತು ಅವರ ತಂಡಕ್ಕೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.
ಸರಿ ಗ ಮ ಪ ಧ ನಿ ಸ. ಪಂಚಮ ರಿ ಗ ರಿ ಸ ನಿ ಪ ನಿ ಸ ರಿ ನಿ ಸ ರಿ ಪ ಪ ಪ ಪ. ಸುಮಗೆ ಸುಮಗೆ ನಿನಗೆ ನಿನಗೆ
ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದವರು ರ್ಯಾಂಕ್ ಬಂದವರೇ ದೊಡ್ಡ ಮಟ್ಟಕ್ಕೆ ಬೆಳೀತಾರೆ ಅನ್ನೋ ಮನೋಭಾವ ನಿಮ್ಮಲ್ಲಿ ಬೆಳೆಸ್ಕೊಂಬಾರ್ದು. ಫಸ್ಟ್ ರ್ಯಾಂಕ್ ಅವನೇನ ಬಂದರೆ ಎಸ್ ಎಲ್ ಸಿಲೇ ಓದೋಕ್ಕೆ ತುಂಬ ಇನ್ನೂ ಸ್ವಲ್ಪ ಈಸಿ ಆಗುತ್ತೆ ಮುಂದಿನ ಸಲ. ಅದೇನೋ ನಾನು ತುಂಬ ಏನೋ ಎಪ್ಪತ್ತೈದು ಪರ್ಸೆಂಟ್ ಇದ್ದೀನಿ, ಎಂಬತ್ತು ಪರ್ಸೆಂಟ್ ಇದ್ದೀನಿ, ಅರವತ್ತೈದು ಪರ್ಸೆಂಟ್ ಇದ್ದೀನಿ, ನಾನು ಏನೂ ಸಾಧನೆ ಮಾಡೋಕ್ಕಾಗಲ್ಲ ಅನ್ನೋ ಮನೋಭಾವ ದಯಮಾಡಿ ಯಾರು ಬೆಳೆಸ್ಕೊಂಬೇಡಿ. ನೀವು ಕಷ್ಟ ಬಿಟ್ಟು ಹೋದರೆ ನೂರಕ್ಕೆ ನೂರು. ಬರೀ ಎಸ್ ಎಲ್ ಸಿಲಿ ಫಸ್ಟ್ ರ್ಯಾಂಕ್ ತೆಗೆದವರು, ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದವರು I A S I P S ಆಗೋರೆ ಅಂದರೆ ಆ ಭ್ರಮೆ ನೀವು ತೆಗೆದಾಕ್ಬಿಡಿ. ರಮೇಶ್ ಅಣ್ಣವ್ರು ಮಾತಾಡ್ಬೇಕಾದ್ರೆ, ನಿಮ್ಮ ನಮ್ಮ ಶಿಕ್ಷಕರು ಮಾತಾಡ್ಬೇಕಾದ್ರೆ ಹೇಳ್ತಾಯಿದ್ರು, ಅದಕ್ಕೂ ಸಹ ನಾವು ಟ್ರೈನಿಂಗ್ ಕೊಡ್ತೀವಿ ಅಂತ, ಉಚಿತವಾಗಿ ಕಂಪ್ಯೂಟ್ರು ಟ್ರೈನಿಂಗ್ ಕೊಡ್ತಾಯಿದ್ದೀವಿ ಅಂದರು. ಇವೆಲ್ಲ ವೇದಿಕೆಗಳು ಯಾವ ರೀತಿ ಸಿಕ್ಕಿದೆ ಅಂದರೆ ಈ ವೇದಿಕೆನ ಎಲ್ಲರೂ ಸದುಪಯೋಗ ಪಡಿಸ್ಕೊಂಡು ನೀವು ಉನ್ನತ ಮಟ್ಟಕ್ಕೆ ಓದಬೇಕು ಅಂತ ನಾನಾದರೂ ಈ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ಕೇಳ್ಕೊತೀನಿ. ಈ ಥರ ಕಾಲೇಜ್ ಹೆಚ್ಚಾಗಿ ನಮ್ಮ nelamangala ತಾಲೂಕಲ್ಲಿ ಬರಲಿ. ಇವತ್ತು ಕಡಿಮೆ ಸಂಖ್ಯೆಯಲ್ಲಿ ಇದು ಮಕ್ಕಳು ಅವರೇ ಅಂತ ನೀವೇನು ಮಾಡ್ಕೊಂಬೇಡಿ. ನನ್ನ ಮಟ್ಟಕ್ಕೆ ಅದು ನೂರಕ್ಕೆ ನೂರು ವಿಶ್ವಾಸ ಇದೆ. ಕೇವಲ ನಾಲ್ಕೈದು ವರ್ಷದಲ್ಲೇ ಸಾವಿರ ಎರಡು ಸಾವಿರ ಜನದ ಮೇಲೆ ಆಯ್ತಾರೆ ಕನ್ನಡ ಖಂಡಿತವಾಗಿ. ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳ್ಕೊಂಡು ಹೋಗೋದಾಗತ್ತೆ. ಗುಣಮಟ್ಟದ ಅವ್ರಿಗೆ ಎಜುಕೇಷನ್ ಕೊಟ್ಟೇ ಕೊಡ್ತಾರೆ ಅಂತ. ಯಾಕಂದರೆ ಎಲ್ಲ ಡಾಕ್ಟ್ರುಗಳಿದ್ದಾವೆ, ನಿಮ್ಮ ಎಲ್ಲ ಡಾಕ್ಟ್ರುಗಳಿದ್ದಾರೆ. ರಮೇಶ್ ಅಣ್ಣನ ಅವರೂ ವಿವೇಕಾನಂದ ಕಾಲೇಜಲ್ಲಿ ಅವರು ವರ್ಕ್ ಮಾಡಿ ಬಂದವರು, ಎಲ್ಲ ಎಕ್ಸ್ಪೀರಿಯನ್ಸ್ ಇದೆ, ಖಂಡಿತವಾಗಿ ವಿಶ್ವಾಸ ಇದೆ. ಗುಣಮಟ್ಟದ ನಿಮ್ಗೆ ಎಜುಕೇಷನ್ ಕೊಟ್ಟು ನಿಮ್ಮ ಉಜ್ವಲ ಭವಿಷ್ಯಕ್ಕೆ ಒಂದು ದಾರಿ ದೀಪ ಆಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಕುಲವನಹಳ್ಳಿ ರಮೇಶ್ ಮಾತನಾಡಿ, nelamangala ತಾಲೂಕಿನ ಹಾಗೂ ಸುತ್ತಮುತ್ತಲ ಇನ್ನಿತರ ಪ್ರದೇಶಗಳ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುವುದರ ಮೂಲಕ ಉನ್ನತ ವ್ಯಾಸಂಗ ಮಾಡುವ ನಿಟ್ಟಿನಲ್ಲಿ ನ್ಯೂ ಎಕ್ಸ್ಪರ್ಟ್ ಅಕಾಡೆಮಿ ಪಿಯು ಕಾಲೇಜು ಉದ್ಘಾಟನೆಗೊಂಡಿದ್ದು, ಉದ್ಯೋಗಗಳನ್ನು ಸೃಷ್ಟಿಸುವ ಮೂಲಕ ಉತ್ತಮ ಸಮಾಜದ ನಿರ್ಮಾಣಕ್ಕೆ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಈ ಒಂದು ಸಂಸ್ಥೆ nelamangala ಭಾಗದಲ್ಲಿ ಒಂದು ಇಂಟಿಗ್ರೇಟೆಡ್ ಕಾಲೇಜ್ ತೆರೆದು ಈ ಭಾಗದ ಮಕ್ಕಳಿಗೆ ಹೆಚ್ಚಿನ ವ್ಯಾಸಂಗವನ್ನು ಕೊಟ್ಟು ಅಫೋರ್ಡಬಲ್ ಕಾಸ್ಟಲ್ಲಿ ಒಂದು ಉನ್ನತ ವ್ಯಾಸಂಗವನ್ನು ಕೊಟ್ಟು ಉನ್ನತ ಕೋರ್ಸ್ಗಳಿಗೆ ಹೋಗುವಂಥ ಕೆಲಸ ಮಾಡಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಈ ಒಂದು ಕಾಲೇಜನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು.
ಹಾಗೂ ಈಗ ಇಲ್ಲಿ ಓದ್ತಿರ್ತಕ್ಕಂಥ ಮಕ್ಕಳಿಗೆ ಏನು ಫೀಸಲ್ಲೇ ನಾವೇನು ಫೀಸ್ ಫಿಕ್ಸ್ ಮಾಡಿರ್ತೀವಿ, ಆ ಫೀಸಲ್ಲೇ ಈ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ನ ಒಂದು ಫ ಉಚಿತವಾಗಿ ಕೊಡ್ತೀವಿ. ಮತ್ತು ಬಸ್ಸಿನ ವ್ಯವಸ್ಥೆ ಇರ್ಬೋದು, ಬ ಪುಸ್ತಕದ ವ್ಯವಸ್ಥೆ, ಪುಸ್ತಕದ ಒಂದು ಇದಿರ್ಬೋದು, ಎಲ್ಲನೂ ಕೂಡ ಉಚಿತವಾಗಿ ಕೊಟ್ಟು ಕಾರ್ಯಕ್ರಮ ಇದು ವಿದ್ಯಾರ್ಥಿಗಳಿಗೆ ಉತ್ತಮ ಮಟ್ಟದ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು ಅಂತ ಹೇಳಿ ಈ ಸಂಸ್ಥೆ ಪ್ರಾರಂಭ ಮಾಡಿದ್ವಿ ಸರ್. ಇವತ್ತು ಭಾಳ ಖುಷಿಯಾಯಿತು. ಎಲ್ಲ ಗಣ್ಯರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಒಂದು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಏನು ನಾವು ಇಂಜಿನಿಯರ್ ಆಗಬೇಕು, ಡಾಕ್ಟ್ರ್ ಆಗಬೇಕು, ಅಥವಾ ಹಾಗಾಗಿ ಸಿ ಎ ಓದಬೇಕು ಅಂತ ಯಾರು ಆಂಬಿಷನ್ ಇಟ್ಕೊಂಡಿದ್ದೀರಿ, ಅವರೆಲ್ಲರೂ ಕೂಡ ಬಂದು New Expert Academy and P U college integrated ಕಾಲೇಜ್ಗೆ ನೀವು ಪ್ರವೇಶ ಪಡೀರಿ. ನಿಮ್ಮ ಒಂದು ಉನ್ನತ ಒಂದು ವಿದ್ಯಾ ಗುಣಮಟ್ಟದ ವ್ಯಾಸಂಗಕ್ಕೆ ನಾವು ಜವಾಬ್ದಾರರು. ಹಾಗೂ ಎಲ್ಲ ನನ್ನ ಶಿಕ್ಷಕ ಮಿತ್ರರು, ನಾನು ಏನು ಕರೆ ಕರೆ ಮೂಲ ಮೂಲಕ ಅವ್ರನ್ನ ಇನ್ವೈಟ್ ಮಾಡಿದ್ದೆ, ಅವರೆಲ್ಲರೂ ಬಂದು ಇವತ್ತು ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನು ಖುಷಿಪಡಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನ ನಾನು ಅರ್ಪಿಸೋಕ್ಕೆ ವ್ಯವಸ್ಥೆ ಮಾ ಇಷ್ಟಪಡ್ತೀನಿ.
ನಂತರ ವೇದಿಕೆಯಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಮುಂದೆ ಮುಂದೆ ನಡೆವ ಎಂದು.
ರಕ್ತ ಸಂಬಂಧನು ಮೀರಿದು ಬಂಧು ಇವನು.
ಚಿಕ್ಕವರಿಂದ ದೊಡ್ಡವ್ರಿಗಿಂತ ಬಟ್ಟೆಗಳು ಚೆನ್ನಾಗವೆ, ನಮ್ಗೆ ಬಂದು ಖುಷಿ ಆಯಿತು.
ಇದು nelamangala ಬಸ್ ಸ್ಟಾಪ್ ಎದುರುಗಡೆನೆ ಇರೋದು.
ವೆರೈಟಿ ವೆರೈಟಿ ಡ್ರೆಸ್ಸಸ್ ಸಿಗುತ್ತೆ ಇಲ್ಲಿ.
ತಿರ್ಪುರ್ ಕೋಲ್ಕತ್ತಾ ಕಾಟನ್ ಬಜಾರ್, ಮಕ್ಕಳ ಹಾಗೂ ಮಹಿಳೆಯರ ಬಟ್ಟೆಗಳ ಖಜಾನೆ. ತೊಂಬತ್ತೊಂಬತ್ತು ರೂಗಳಿಂದ ಪ್ರಾರಂಭವಾಗಿ ಒಂಬೈನೂರ ತೊಂಬತ್ತೊಂಬತ್ತು ರೂಗಳವರೆಗೆ, ಅದು ಕೂಡ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ.
ಇಲ್ಲಿ ಒಳ್ಳೊಳ್ಳೆ ಬಟ್ಟೆಗಳು ಸಿಗುತ್ತೆ, ತುಂಬ ಖುಷಿ ಆಯ್ತು ನಮಗೆ.
ಫ್ರಾಕ್ಗಳು, ಟಾಪ್ಸ್ಗಳು, ಲೆಗ್ಗಿನ್ಸ್ಗಳು, ಪಟಿಯಾಲ ಪ್ಯಾಂಟ್ಸ್ಗಳು, ಹ್ಯಾಂಕಲ್ ಲೆಗ್ಗಿನ್ಸ್ಗಳು, ಪ್ಲಾಜಾ ಪ್ಯಾಂಟ್ಸ್ಗಳು, ಮಿಡ್ಡಿಗಳು, ಜಗ್ಗಿನ್ಸ್ಗಳು, ಶರ್ಟ್ಗಳು, ಟಿ ಶರ್ಟ್ಗಳು, ನೈಟ್ ಪ್ಯಾಂಟ್ಗಳು, ಜೀನ್ಸ್ಗಳು, ಬರ್ಮೋಡಾ ಸ್ವೆಟರ್ಸ್ಗಳು, ಸೀರೆ ಪೆಟ್ಟಿಕೋಟ್ಗಳು, ರೆಡಿಮೇಡ್ ಬ್ಲೌಸ್ಗಳು ಸೇರಿದಂತೆ ಇನ್ನು ಹತ್ತು ಹಲವು ರೀತಿಯ ಉಡುಗೆ ತೊಡುಗೆಗಳು ತಿರ್ಪುರ್ ಕೋಲ್ಕತ್ತಾ ಕಾಟನ್ ಬಜಾರ್ನಲ್ಲಿ ಲಭ್ಯ. ಸದಾ ಭೇಟಿ ಕೊಡಿ ತಿರ್ಪುರ್ ಕೋಲ್ಕತ್ತಾ ಕಾಟನ್ ಬಜಾರ್, ಗೀತಾ ಜ್ಯುವೆಲರಿ ಹೌಸ್ ಪಕ್ಕ, ಸಿವಿಲ್ ಬಸ್ ಸ್ಟ್ಯಾಂಡ್ ಎದುರು, nelamangala.